Guys, welcome back to the channel. ಎಂಚ ಉಲ್ಲಾರ್ ಮಾತೆರ್ಲ? ಹುಷಾರುಲ್ಲಾರ್ ಪಂದ್ ಎನ್ನೊಂದುಲ್ಲ. ಸೊ ಇನಿತ ವ್ಲಾಗ್ನ ಸ್ಟಾರ್ಟ್ ಮಂತೊಂದುಲ್ಲ, ಟ್ಯೂಸ್ಡೇ ವ್ಲಾಗ್. ಇನಿ ತಿಂಡಿ ಬತ್ತದ್ದು ಚಿತ್ರಾನ್ನ ಮಂತಿತ್ತೆ. ಪೂರ ಜನ ಪೋಯೆರ್ ಬೇಲೆಗ್, ಕಾಲೇಜಿಗ್, ಅಂಚನೆ ಮಾಮಿಲ ಬೇಲೆ ಪೋತೆರ್. ಸೊ ಅಂಚನೆ ಇನಿತ ವ್ಲಾಗ್ನ ಸ್ಟಾರ್ಟ್ ಮಲ್ಪುಗ ಪಂದ್ ಯಾನ್ ಇನಿತ ವ್ಲಾಗ್ನ ಸ್ಟಾರ್ಟ್ ಮಂತೊಂದುಲ್ಲೆ. ಇನಿತ ವ್ಲಾಗ್ದ ಸ್ಪೆಷಲ್ ಎಂಚಿನ ಪಂದ್ ಆಲ್ರೆಡಿ ನಿಕ್ಲೆ ಕಂಟೆಂಟ್ ತೂದು ಗೊತ್ತಾದಿಪ್ಪು. ಉಂದು ಎಂಕ್ ಮಸ್ತ್ ಬೇಜಾರಾಯಿನಂಚಿತ್ತಿನ ವಿಷಯ. ಅಂಚನೆ ನಿಕ್ಲು ಇಂದು ವಿಷಯಕ್ಕೆಂದು ನಿಕ್ಲೆಗ್ಲ ಬೇಜಾರಾವು, ಈನಿಕ್ ಇಂಚ ಮಂತೊಂದುಲ್ಲ, ಈನ ಕಾರಣ ಅಂಚ ಇಂಚ ಪಂದ್ ಪೂರ ಇನಿತ ವ್ಲಾಗ್ ನಿಕ್ಲೆನೊಟ್ಟುಗು ಶೇರ್ ಮಲ್ಪೊಡು ಪಂದ್ ಬೊಯ್ದೆ. ಯಾನ್ ನನ ಒವ್ವೇ ಯೂಟ್ಯೂಬ್ ವೀಡಿಯೋನು ಮಲ್ಪುಜಿ. ಅಂಚನೆ ಒವ್ವೇ ವ್ಲಾಗ್ಸ್ ಆವಡ್, ವೀಡಿಯೋಸ್ ಆವಡ್, ಒವ್ವೇನೆ ಆವಡ್ ಯೂಟ್ಯೂಬ್ ಅಪ್ಲೋಡ್ ಮಲ್ಪುಜಿ. ಪೂರಲ ಸ್ಟಾಪ್ ಮಲ್ತೊಂದುಲ್ಲೆ. ದಾಯೆಗ್ ಪಂಡ ಪಿರದ ದಾಯೆಗ್ ಪಂಡ ಆಲ್ರೆಡಿ ಎನ್ನ ಮಸ್ತ್ ಜನ ವೀವರ್ಸ್ ಆತೆರ್, ಅಂಚನೆ ಸಬ್ಸ್ಕ್ರೈಬರ್ಸ್ಲ ಆತೆರ್. ಒಂಜಿ ಎಂಕೊಂಜಿ ಸ್ಥಾನ ಕೊರ್ಪೆರ್ ಅಗಲ್ನ ಮನಸ್ಸುಡು. ಅಂಚನೆ ಒಂಜಿ ವೀಡಿಯೋಸ್ ತೂಪೆರ್, ಎಂಕೋಸ್ಕರ ಟೈಮ್ ಕೊರ್ಪೆರ್ ಅಂದ್ ಪನ್ನಗ, ಯೂಟ್ಯೂಬ್ ಸ್ಟಾರ್ಟ್ ಮಲ್ಪುನಗ ಯಾನ್ ಏತ್ ಉಂದೆಟ್ ಸ್ಟಾರ್ಟ್ ಮಲ್ತೇನೋ ಅಂಚನೆ ಎಂಡ್ ಮಲ್ಪುನಗಲ ಜೆನ್ಯೂನ್ ಆದ್ ರೀಸನ್ ಪನೊಡತ್ತ ಎನ್ನ ವೀವರ್ಸ್ಗೋಸ್ಕರ. ಐಕಾದ್ ಇನಿ ಯಾನ್ ವ್ಲಾಗ್ನ ಸ್ಟಾರ್ಟ್ ಮಲ್ಪುಗ, ಅಂಚನೆ ಎನ್ನ ಲಾಸ್ಟ್ ವೀಡಿಯೋನು ಮಲ್ಪುಗ ಪಂದ್ ಇನಿತ ವ್ಲಾಗ್ನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಮಸ್ತ್ ಜನಕ್ ಈ ವಿಷಯಕ್ಕೆಂದು ಶಾಕ್ ಆವು ಅಂದ್ ನಿಜಲ. ದಾಯೆಗ್ ಪಂಡ ಯಾನ್ ಪ್ರೀವಿಯಸ್ ವ್ಲಾಗ್ ಪಾಡ್ದಿತ್ತತ, ಅಂಚನೆ ಕೆಲವು ಪ್ರೀವಿಯಸ್ ವ್ಲಾಗ್ಸ್ ಪೂರ ವೀಡಿಯೋಸ್ ಪೂರ ಪಾಡ್ದಿತ್ತತ, ಐಟ್ ಮಸ್ತ್ ಪ್ರಾಬ್ಲಮ್ಸ್ ಆತುಂಡು ಇಲ್ಲಡ್ ಪೂರ. ಪ್ರಾಬ್ಲಮ್ಸ್ ಆದ್ ಪೂರ ಶೇರ್ ಮಲ್ತೊಂದುಲ್ಲ ಇಲ್ಲದ ವಿಷಯನ ಅಂಚ ಇಂಚ ಪಂದ್ ಪೂರ ಜನ ನೆರೊಂದುಲ್ಲೆರ್. ಅಂಚನೆ ಬ್ಯಾಡ್ ಕಮೆಂಟ್ಸ್ ಪೂರ ಬರೊಂದುಂಡು ಮಸ್ತ್. ಒಂಜಿ ರಡ್ಡ್ ಬ್ಯಾಡ್ ಕಮೆಂಟ್ಸ್ ಕಂಡಲ ಯಾನ್ ಜಾಸ್ತಿ ಯೋಚನೆ ಮಲ್ಪರ ಪೋಪುಜಿ ಐಕ್ ಮಾತ. ಎಂಕ್ ಪಿದಯಿರ್ದ್ಲ ಬ್ಯಾಡ್ ಕಮೆಂಟ್ಸ್ ಬರೊಂದುಂಡು, ಅಂಚನೆ ಇಲ್ಲದಕ್ಲೆರ್ದಲ ಮಸ್ತ್ ಫ್ಯಾಮಿಲಿರ್ದ್ ಪೂರ ಬ್ಯಾಡ್ ಕಮೆಂಟ್ಸ್ ಪೂರ ಜಾಸ್ತಿ ಬರೊಂದುಂಡು. ಸೊ ಐಕಾದ್ ಯಾನ್ ವೀಡಿಯೋನ್ ಪೂರ ಸ್ಟಾಪ್ ಮಲ್ಪೊಡು ಪಂದ್ ಎನ್ನೊಂದುಲ್ಲೆ. ಯಾನ್ ಎನ್ನುನೈರ್ದಲ ಜಾಸ್ತಿ ಎನ್ನ ಇಲ್ಲದಕುಲು ಪೂರ, ಎನ್ನ ಹಸ್ಬೆಂಡ್ ಪೂರ ಪನೊಂದುಲ್ಲೆರ್, ನನ ಒವ್ವೇ ಯೂಟ್ಯೂಬ್ ವೀಡಿಯೋನ ಆವಡ್ ಈ ಪೂರ ಮಲ್ಪರ ಪೋಡ್ಚಿ, ಯಾವು ನಮಕ್ ಯೂಟ್ಯೂಬ್ದ ಸಾವಸನೆ ಬೊಡ್ಚಿ. ದಾಯೆ ಪಂಡ ಪೂರವೆನ್ಲ ವಿಷಯನು ನಮ ಆತ್ ಒಂಜಿ ಜೆನ್ಯೂನ್ ಆದ್ ಪನ್ಪ ಅಂದ್ ಪನ್ನಗ ಆತ್ ಯಾನ್ ಓಪನ್ ಆದ್ ಪೂರಲ ಪಂಡೆ ಯೂಟ್ಯೂಬರ್ಸ್ ದಕ್ಲೆಗ್. ಈತ್ ಓಪನ್ ಆದ್ ಯಾನ್ ಒಂಜಿ ವಿಷಯ ಪನ್ಪೆ ಅಂದ್ ಪನ್ನಗ ಕೆಲವು ಜನ ಅಗಲ್ನ ಲಾಭಗೋಸ್ಕರ ಗೆತೊಂಡೆರ್. ಅಂಚೆನೆ ಅವೇ ವಿಷಯನ್ ಗಾಸಿಪ್ಸ್ ಪೂರ ಮಲ್ಪರೆ ಸ್ಟಾರ್ಟ್ ಮಂತೆರ್.
ಸೊ ಕಮೆಂಟ್ ಮಲ್ತದ್ದು ಯಾನ್ ಬ್ಯಾಡ್ ಕಮೆಂಟ್ಸ್ ನಕ್ಲೆಗ್ಲ ಎಂಕ್ ಆತ್ ಬೇಜಾರಾದ್ ಯಾನ್ ಬ್ಯಾಡ್ ಕಮೆಂಟ್ಸ್ ನಕ್ಲೆಗ್ ಕುಡೊಂಜಿ ವೀಡಿಯೋ ಮಂತಿತ್ತೆ. ಅವು ತೂದುಲ ಕೆಲವು ಜನ ಅರ್ಥ ಮಂತೊನುಜೆರ್ ನನ್ಲ. ಐಕಾದ್ ಯಾನ್ ದಾಲ ಮಲ್ಪರ ಆಪುಜಿ. ಕೆಲವೊಂಜಿ ವಿಷಯ ಉಂಡತ್ತ ಎಂಕ್ಲೆಗ್ ಮಸ್ತ್ ಬೇಜಾರಾಪುಂಡು. ಆ ಬೇಜಾರಾಪಿನ ಪೊರ್ತುಗು ದಾದಾಲ ಮಲ್ಪರ ಆಪುಜಿ. ಐಕಾದ್ ಯಾನ್ ವೀಡಿಯೋನ್ ಸ್ಟಾಪ್ ಮಲ್ಪೊಡೊಂದುಲ್ಲೆ. ಈನ ಮಲ್ಪುನು ಎಂಕಲ್ನ ಪೂರಲ ಹಣೆ ಬರ ಪೂರಲ ಒಂಜಿ ಒಂಜಿ ಪ್ಲ್ಯಾಟ್ಫಾರ್ಮ್, ಒಂಜಿ ಎಡ್ಡೆ ಪ್ಲ್ಯಾಟ್ಫಾರ್ಮ್ ತಿಕ್ಕುಂಡು. ಐಟ್ ನಮ ಒಂಜಿ ದಾದನ ನನ ಪ್ರೂವ್ ಮಲ್ಪೊಡುಂದು ಪನ್ನ ಪೊರ್ತುಗುಂಡತ ಇಂಚಿತ್ತಿನ ಪೂರ ಕೆಲವು ಮೂಮೆಂಟ್ಸ್ ಪೂರ ಕ್ರಿಯೇಟ್ ಆಪುಂಡು. ಯಾನ್ ದಾದ ನನ ವೀಡಿಯೋಸ್ ಪೂರ ಇತ್ತೆ ಇತ್ತೆ ಎಡ್ಡೆ ವ್ಯೂಸ್ ಬರೊಂದಿತ್ತುಂಡು, ಅಂಚನೆ ಲೈಕ್ಸ್ ಬರೊಂದಿತ್ತುಂಡು, ಜಾಸ್ತಿ ವ್ಯೂವರ್ಸ್ ಪೂರ ಆವೊಂದಿತ್ತೆರ್, ಸಬ್ಸ್ಕ್ರೈಬ್ಸ್ಲ ಆವೊಂದಿತ್ತೆರ್. ಪೊರ್ತುಗುಂಡಾತ ಇಂಚ ಪೂರ ಪ್ರಾಬ್ಲಮ್ಸ್ ಆನಗ, ಸಿಚುವೇಶನ್ಸ್ ಆನಗ ಈದ ಪಾತೆರೊಡುಂದು ಎಂಕ್ ಅರ್ಥ ಆಪುಜಿ. ಬೇಜಾರು ಮಂತೊನೊಡ ಅಥವಾ ಯೂಟ್ಯೂಬ್ನು ವೀಡಿಯೋನು ಸ್ಟಾಪ್ ಮಂತೊಂದುಲ್ಲೆ ಅಂದ್ ಈನ ಮಲ್ಪೊಡುಂದು ಗೊತ್ತಾವೊಂದಿಜ್ಜಿ ಎಂಕ್. ಬಟ್ ಈ ವೀಡಿಯೋನ್ ಮಲ್ಪೊಡಾಂಡ ಪೂರ ಯಾನ್ ಏತ್ ಬಂಗ ಬೈದೆ ಅಂದ್ ಎಂಕ್ ಗೊತ್ತು. ದಾಯೆಗ್ ಪಂಡ ಈ ವೀಡಿಯೋ ಸೇರ್ಪಾದ್ ಎನ್ನ 72 ವೀಡಿಯೋಸ್ ಆಪುಂಡು ಇನಿಕ್. ಈ ತುಳುಟು ವ್ಲಾಗ್ ಮಲ್ಪರೆ ಅಂಚನೆ ಈ ತುಳುಟು ವ್ಲಾಗ್ ಮಂತುದು ಈ ಯೂಟ್ಯೂಬ್ ವೀಡಿಯೋ ಮಂತುದು ಎಂಕ್ ಮಸ್ತ್ ಕಲ್ದೆ ಕಲ್ದೆ ಯಾನ್ ಈ ಯೂಟ್ಯೂಬುಡು. ದಾಯೆಗ್ ಪಂಡ ಎಂಕ್ ತುಳು ಪಾತೆರನೇ ಬರೊಂದಿತ್ತಿಜಿ, ತುಳು ಉಚ್ಚಾರನೆ ಇತ್ತಿಜಿ. ದಾಯೆ ಪಂಡ ಎನ್ನ ಅಮ್ಮನ ಇಲ್ಲಡ್ ಪೂರ ಯಾನ್ ಕೊಂಕಣಿ ಪಾತೆರ್ನತ, ಇಲ್ಲಡ್ ಪೂರ ಕೊಂಕಣಿಸ್ ಪಾತೆರ್ನಮ. ಬೊಕ ಪಿದಯ್ಡ್ ಪೂರ ಕೆಲವು ಫ್ರೆಂಡ್ಸ್ಡ ಪೂರ ಕೆಲವರ ತುಳು ಪಾತೆರ್ದ ಅಂಚ ಇಂಚ ಪಂದ್ ಗೊತ್ತಿತ್ತುಂಡು. ಆಂಡ ಈತ್ ಫ್ಲೂ ಆದ್ ಅಂಚನೆ ಈತ್ ಪರ್ಫೆಕ್ಟ್ ಆದ್ ಎಂಕ್ ತುಳು ಬರೊಂದಿತ್ತಿಜಿ ಪಾತೆರ. ಅಂಚಿನೈಕ್ ಪೂರ ಕಾರಣ ಆತನ ಎನ್ನ ಈ ಯೂಟ್ಯೂಬ್ ವೀಡಿಯೋಸ್ ಮಾತ. 72 ವೀಡಿಯೋಸ್ ಸೇರ್ಸದು ಫಸ್ಟ್ ವೀಡಿಯೋ ಮಲ್ಪುನ ತುಳು ವೀಡಿಯೋಗುಲ ಅಥವಾ ಈ 72 ವೀಡಿಯೋ ಮಲ್ಪುನ ವ್ಲಾಗುಗ್ಲ ಏತ್ ಡಿಫ್ರೆನ್ಸ್ ಉಂಡು ನಿಗಲ್ ತೂವೊನ್ಲೆ ಬುಡ್ಂಡ. ಮಸ್ತ್ ಫ್ಲೂ ಆದ್ ಮಸ್ತ್ ಪರ್ಫೆಕ್ಟ್ ಆದ್ ಯಾನ್ ತುಳು ಪಾತೆರ್ವೆ. ಐಕ್ ಮಾತ ಕಾರಣ ಆಯಿನೇ ಈ ಯೂಟ್ಯೂಬ್ ಎಂಕ್. ನನ ದಾದ ಎನ್ನ ಯೂಟ್ಯೂಬ್ ಎನ್ನ ಕೈಕ್ ಪತ್ತುಂಡು, ನನ ಲೈಕ್ ವ್ಯೂಸ್ ಆವೊಂದುಲ್ಲೆರ್, ಲೈಕ್ಸ್ ಆವೊಂದುಲ್ಲೆರ್ ಪನ್ಪುನ ಪೊರ್ತುಗು ಎಂಕ್ ಮಸ್ತ್ ಶಾಕ್ ಕೊರ್ಪೆರ್ ಇಲ್ಲದಕುಲು ಪೂರ. ಅಂಚನೆ ಮಸ್ತ್ ಬೇಜಾರಾಪಿನ ವಿಷಯ ಪೂರ ಪನ್ಪೆರ್. ದಾದ ಮಲ್ಪುನು, ಒಂಜಿ ಬೋಡುಂದಾಂಡ ಬೊಕೊಂಜಿ ಮಿಸ್ ಮಲ್ಪೊಡೆ ಆಪುಂಡು. ಇತ್ತೆ ಎಂಕ್ ಇಲ್ಲದಕುಲು ಬೋಡುಂದು ಪನ್ನಗ ಎಂಕ್ ಯೂಟ್ಯೂಬ್ ವೀಡಿಯೋನ್ ಸ್ಟಾಪ್ ಮಲ್ಪೊಡೆ ಆಪುಂಡು. ಅಂಚ ಅಂಚ ಆಪ್ಷನ್ ಮಾತ ಎಂಕ್ ಕೊರ್ದಿಪ್ಪೆರ್. ಯಾನ್ ಮಸ್ತ್ ರಿಕ್ವೆಸ್ಟ್ ಮಲ್ಪುವೆ, ಪ್ಲೀಸ್ ಎಂಕ್ ಆಪುಜಿ, ಎಂಕ್ ಒಂಜಿ ಚಾನ್ಸ್ ಕೊರ್ಲೆ. ಯಾನ್ ಈತ್ ಪೂರ ಬಂಗ ಪೊಯ್ದು ಈತ್ ವರ್ಷ ಎಲ್ಲೆಂಜಿ ಎಲ್ಲೆಂಜಿ ಮುಟ್ಟ ಮುಟ್ಟ ಬನ್ನಗ ಮಾರ್ಚ್ ಏಪ್ರಿಲ್ ಇಂಚ ಮುಟ್ಟ ಮುಟ್ಟಗ ಒಂಜಿ ವರ್ಷ ಆಪುಂಡು.
ಸೊ ಯಾನ್ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಲ್ತುದು ಎಲ್ಲಂಜಿ ಮಾರ್ಚ್ ಏಪ್ರಿಲ್ಗ್ ಒಂಜಿ ವರ್ಷ ಒಂದ್ ಬರ್ಪುಂಡು. ಈತ್ ಪೂರ ಉಂದಿಪ್ಪುನಗ, ಈತ್ ಪೂರ ಕಂಟಿನ್ಯೂಸ್ ಆದ್ ಬರೊಂದಿಪ್ಪುನಗ ಎನ್ನ ಜರ್ನಿ ಯೂಟ್ಯೂಬುಡು ಮೊಕುಲು ಪೂರ ಇಂಚ ಪಾತೆರ್ನಗ ಇಂಚ ಅವು ಪನ್ಲೆ ಎಂಕ್. ಐಕ್ ಯಾನ್ ಮಸ್ತ್ ರಿಕ್ವೆಸ್ಟ್ ಮಲ್ಪುವೆ, ಎಂಕ್ ಒಂಜಿ ಚಾನ್ಸ್ ಕೊರ್ಲೆ ಯೂಟ್ಯೂಬುಡು ಯಾನ್ ಎಡ್ಡೆ ಎಡ್ಡೆ ವೀಡಿಯೋಸ್ ಪಾಡೊಂದು ಪೋಪೆ. ಫ್ಯಾಮಿಲೀಸ್ ದಕಲ್ನ ಅಂಚನೆ ಒವ್ವೆತ ವಿಷಯದ ಬಗ್ಗೆಲ ಯಾನ್ ಡಿಸ್ಕಸ್ ಮಲ್ಪರ ಪೋಪುಜಿ. ಬೇತೆ ಎಡ್ಡೆ ಎಡ್ಡೆ ವಿಷಯನ್ ಎಂಕಲ್ನ ವ್ಯೂವರ್ಸ್ಗೋಸ್ಕರ, ಸಬ್ಸ್ಕ್ರೈಬರ್ಸ್ಗೋಸ್ಕರ ಪಾಡುವೆ ಅಂದ್ ಪನ್ಪೆ. ಆಂಡ ಏರ್ಲ ಎನ್ನ ಮಾತುನ್ ಕೇನೊಂದಿಜ್ಜೆರ್. ಏತ್ ರಿಕ್ವೆಸ್ಟ್ ಮಂತಲ್ಲ ಯಾನ್ ಪಾತೆರ್ನೆಕ್ ಏರ್ನಲ ರೆಸ್ಪಾನ್ಸ್ ಇಜ್ಜಿ. ಸೊ ಐಕಾದ್ ಒಂಜಿ ಬೋಡಂಡ ಒಂಜಿ ಮಿಸ್ ಮನ್ಪೊಡೆ ಆಪುಂಡು, ದಾದಾಲ ಮಲ್ಪರೆ ಆಪುಜಿ. ಐಕ ಯೂಟ್ಯೂಬ್ ವ್ಯೂವರ್ಸ್ಗೋಸ್ಕರ ಈನ ಪಡೊಂಡು ಅಂದ್ ಎನ್ನೊಂದುಲ್ಲ ಪಂಡ ಮಸ್ತ್ ಜನ ಎಂಕ್ ಸಪೋರ್ಟ್ ಮಂತರ್. ಯಾನ್ ಬೇಜಾರಡ್ ಇಪ್ಪುನಗ ಅಂಚನೆ ಎನ್ನ ಸಿಚುಯೇಷನ್ ಪೂರ ಕೇಂದ್, ಎನ್ನ ಲೈಫ್ದ ಹಿಸ್ಟ್ರಿ ಪೂರ ಕೇಂದ್ ಮಸ್ತ್ ಜನ ಸಪೋರ್ಟ್ ಮಂತರ್. ಅಂಚನೆ ಯಾನ್ ಬೇಜಾರಡ್ ಇಪ್ಪುನಗ ಪೂರ ಮಸ್ತ್ ಜನ ಸಮಾಧಾನ ಮಲ್ದರ್. Thank you. ಎಂಕೊಂಜಿ ಎಡ್ಡೆ ಕುಟುಂಬ ತಿಕ್ಕುದಿತ್ತುಂಡು ಈ ಯೂಟ್ಯೂಬ್ ಬುಡ್ದು. ಕುಟುಂಬ ತಿಕ್ಕುನ ಪೊರ್ತುಗು ಮೊಕುಲು ಆ ಕುಟುಂಬನೇ ಬೊರ್ಚಿ ಪಂದ್ ನಾಶ ಮಂತೊಂದುಲ್ಲೆರ್. ಎನ್ನ ಯೂಟ್ಯೂಬ್ ಇಜ್ಜಿಂಡಲ ನಿಕುಲು ಎಂಕ್ ಸಪೋರ್ಟ್ ಮಲ್ಪರ್, ಅಂಚನೆ ಎನನ್ ಒಂಜಿ ನೆನಪುಡು ದೀಪರ್, ನಿಕಲ್ನ ಮೆಮೊರಿಡ್ ಎನನ್ ಡಿಲೀಟ್ ಮಲ್ಪುಜರ್ ಪಂದ್ ಎನ್ನೊಂದುಲ್ಲೆ. ಸೊ ಇನಿತ ವೀಡಿಯೋನು ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ಸೊ ಯಾನ್ ನೆಕ್ಸ್ಟ್ ವ್ಲಾಗ್ಡ್ ನಿಕ್ಲೆಗ್ ತಿಕ್ಕುಜಿ ನನ. ಯಾನ್ ನೆಕ್ಸ್ಟ್ ವ್ಲಾಗ್ಡ್ ತಿಕ್ಕುವೆ ಅಂದ್ ಏಪೊಗ್ಲ ಎಕ್ಸ್ಪೆಕ್ಟ್ ಮಲ್ಪೊಡ್ಚಿ. ಇನಿತ ವ್ಲಾಗ್ನ್ ಅಂಚನೆ ಇನಿತ ಯೂಟ್ಯೂಬ್ ಜರ್ನಿನೇ ಯಾನ್ ಇಡೆಗ್ ಸ್ಟಾಪ್ ಮಲ್ತೊಂದುಲ್ಲೆ. ಸೊ ಬಾಯ್ ಬಾಯ್. ನನ ಎನ್ನ ವೀಡಿಯೋಸ್ಗೋಸ್ಕರ ಏರ್ಲ ಕಾಪೊಡ್ಚಿ. ಈತ್ ಪೊರ್ತು ಕಂಟ್ರೋಲ್ಡ್ ಈತ್ ಪೊರ್ತು. ಸೊ ಏರ್ಲ ಎನ್ನ ವ್ಲಾಗ್ಗ್ ನನ ಕಾಪೊಡ್ಚಿ. ನೆಕ್ಸ್ಟ್ ವ್ಲಾಗ್ ತಿಕ್ಕುವೆ ಅಂದ್ ಪ್ರತಿ ಸಾರಿ ವ್ಲಾಗ್ ಎಂಡ್ ಮಲ್ಪುನಗಲ ಪನ್ಪೆ, ಅಂಚನೆ ವೀಡಿಯೋ ಸ್ಟಾರ್ಟ್ ಆನಗಲ ಪನ್ಪೆ, ಎಂಚ ಉಲ್ಲರ್ ಗಾಯ್ಸ್ ಅಂಚ ಇಂಚ ಪಂದ್. ನನ ಅಂಚ ಪೂರ ಪನ್ರೆ ಇಜ್ಜಿ, ಮಸ್ತ್ ಬೇಜಾರಾಪುಂಡು. ನನ ನೆಕ್ಸ್ಟ್ ವ್ಲಾಗ್ಡ್ ಯಾನ್ ತಿಕ್ಕುಜಿ. ಅಂಚನೆ ಎನ್ನ ಯೂಟ್ಯೂಬ್ ಜರ್ನಿ ಇಡೆಗೆ ಎಂಡ್ ಆಪುಂಡು. ಎನ್ನ ನೆಕ್ಸ್ಟ್ ಯೂಟ್ಯೂಬ್ಗೆ ಎಲ್ಲ ವೀಡಿಯೋಸ್ ಪೂರ ಕಾಪೊಡ್ಚಿ. ಎನ್ನ ಮೆಮೊರೀಸ್ ಡ್ದು ನಿಕ್ಲೆನ ಮೆಮೊರೀಸ್ ಡ್ದು ಎನನ್ ಡಿಲೀಟ್ ಮಲ್ಪೊಡ್ಚಿ ಪಂದ್ ಈ ವ್ಲಾಗ್ನ್ ಇಡೆಗೆ ಎಂಡ್ ಮಲ್ಪುವೆ. ಸೊ ಬೊಕ್ಕೊಂಜಿ ವಿಷಯನ್ ಪನೊಡಿತ್ತುಂಡು, ಐಕಾದ್ ಯಾನ್ ವಾಪಸ್ ಆಯ. ಏನ್ ಪಂಡ ಯಾನ್ ಈತ್ ಪೊರ್ತು ಮಲ್ತಿನ ಪ್ರ್ಯಾಂಕ್. ಸೊ ಮಸ್ತ್ ಜಿನಡ್ ಬೊಕ ಎನ್ನೊಂದಿತ್ತೆ ಏರೆನಾಂಡ ಪ್ರ್ಯಾಂಕ್ ಮಲ್ಪೊಡು ಪಂದ್. ಐಕಾದ್ ಎಂಕ್ ಏರ್ಲ ತಿಕ್ಕಿಜೆರ್ ಪ್ರ್ಯಾಂಕ್ ಮಲ್ಪರೆ. ಪ್ರ್ಯಾಂಕ್ ಮಲ್ಪರೆ ಇಲ್ಲದಕ್ಲೆಗ್ಲ ಉಂಡು, ಆಂಡ ಐಕೊಂಜಿ ಕರೆಕ್ಟ್ ರೀಸನ್ ಬೋಡು.
ಏರ್ಲ ಆತ್ ಜೆನ್ಯೂನ್ ಆದ್ ಪ್ರ್ಯಾಂಕ್ಗ್ ಎಂಕ್ಲೆನಡ್ ಉಂದು ಆಪುಜಿ, ಬಕ್ರ ಆಪುಜಿ. ಐಕೋಸ್ಕರ ಫಸ್ಟ್ ಪ್ರ್ಯಾಂಕ್ ಫಸ್ಟ್ ಇತ್ತಿನೇಟ ಪ್ರ್ಯಾಂಕ್ದ ವೀಡಿಯೋ ಮಲ್ದಿಜಿ ಎನ್ನ ವೀಡಿಯೋಸ್. ಅಂಚನೆ ಪ್ರ್ಯಾಂಕ್ದ ವೀಡಿಯೋ ಮಲ್ಪುಗ ಪಂದ್ ಯೋಚನೆ ಮಂತೊಂದಿತ್ತೆ ನಾ. ಏರೆಗ್ ಪ್ರ್ಯಾಂಕ್ ವೀಡಿಯೋ ಮಲ್ಪುನು ಪಂದ್ ಯೋಚನೆ ಮಂತೆ. ಅಪಗ ಎಂಕ್ ಫಸ್ಟ್ ತಿಕ್ಕಿನಿ ಎನ್ನ ವೀವರ್ಸ್ ಅಂಚನೆ ಸಬ್ಸ್ಕ್ರೈಬರ್ಸ್ ನಕುಲು. ಫಸ್ಟ್ ನಿಕ್ಲೆಗೆ ಬಕ್ರ ಮಲ್ಪುಗ, ಅಂಚ ನಿಕ್ಲೆಗೆ ಪ್ರ್ಯಾಂಕ್ ವೀಡಿಯೋ ಮಲ್ಪುಗ ಪಂದ್ ಬೊಯ್ದೆ. ಈನಲ್ಲಿ ಅಂಚನೆ ಬಕ್ರ ಮಲ್ಪುನಂದು ಯೋಚನೆ ಮಲ್ತೆ, ಈನ ರೀಸನ್ ಕೊರ್ಪುನು ಪಂದ್ ಥಿಂಕ್ ಮಂತೊಂದಿತ್ತೆ. ಆತ್ ಪೊರ್ತುಗು ಎಂಕೊಂಜಿ ನೆನಪಾಂಡ್, ಎಂತು ಎನ್ನ ಬ್ಯಾಡ್ ಕಮೆಂಟ್ಸ್ ಪೂರ ಪ್ರೀವಿಯಸ್ ವ್ಲಾಗ್ ಪೂರ ಬೈದುಂಡು, ವೀಡಿಯೋಗ್ ಪೂರ. ಆತ್ ಪನ್ಪುನಾತ್ ದಾದ ಬ್ಯಾಡ್ ಕಮೆಂಟ್ಸ್ ಬೈಜ್ಜಿ, ಆಂಡ ಒಂಜಿ ರಡ್ಡ್ ಮೂಜಿ ಅಂತ ಬ್ಯಾಡ್ ಕಮೆಂಟ್ಸ್ ಬೈದುಂಡು. ಆಂಡ ಐಕ್ ಮಾತ ಯೋಚನೆ ಮಂತೊಂದು ಕುಲ್ಲುನ, ಐಕ್ ಮಾತ ಬುಲ್ತೊಂದು ಕುಲ್ಲುನ ಅಂಚಿನ ಪೊಣ್ಣೆ ಯಾನತ್. ದಾದ ಐಕ್ ಪಂಡ ಕೆಲವು ಜನ ದಾದ ನಾಟಕ ಮಲ್ಪುನ ಅಂಚ ಇಂಚ ಪೂರ ಎಂಕ್ ವೀಡಿಯೋಸ್ ಪೂರ ಕಮೆಂಟ್ ಮಂದೆರ್. ನಾಟಕ ಮಲ್ಪರೆ ಎಂಕ್ ಬರ್ಪುಜಿ. ದಾಯೆ ಪಂಡ ಯಾನ್ ಇಪ್ಪುನನೇ ಇಂಚ ಜೆನ್ಯೂನ್ ಆದ್. ಎಂಕ್ ನಾಟಕ ಮಲ್ಪುನ ಪೂರ ಅವಶ್ಯಕತೆ ಎಂಕ್ ಇಜ್ಜಿ. ಎನ್ನ ಲೈಫ್ ಆತಿನ ಹಿಸ್ಟ್ರಿನ್ ಯಾನ್ ಪಂತೆ. ಅವು ಅಕಲೆಗ್ ನಾಟಕ ಅಂದ್ ಎನ್ನೊಂದಿತ್ತುಂಡ ಯಾನ್ ದಾಲ ಮಲ್ಪರೆ ಆಪುಜಿ. ಬೊಕೊಂಜಿ ಕೆಲವು ಜನ ಒಂಜಿ ಅವು ಒಂಜಿ ರೀಸನ್ ಮಸ್ತ್ ಎಡ್ಡೆ ತಿಕ್ಕುಂಡು. ಬ್ಯಾಡ್ ಕಮೆಂಟ್ಸ್ ಮಂತ್ನಕ್ಲೆಗ್ ಯೋಚನೆ ಮಂತೊಂದು ಕುಲ್ಲುಂಡ ನಮ್ಮ ಉದ್ಧಾರ ಆವರೆ ಸಾಧ್ಯ ಇಜ್ಜಿ. ಅಂಚನೆ ಬೊಕ್ಕ ಒಂತೆ ಪೂರ ಕ್ರಿಯೇಟ್ ಮಂತುದು ಅಂಚ ಇಂಚ ಪಾತೆರ್ಗ ಪಂದ್ ಡಿಸೈಡ್ ಆದ್ ಇಂಥ ವ್ಲಾಗ್ನ ನಾನು ಸ್ಟಾರ್ಟ್ ಮಂತೆ. ಅಂಚನೆ ಎನ್ನ ವ್ಯೂವರ್ಸ್ನಕುಲು ಬಕ್ರ ಆತಾರ ಅಥವಾ ನಿಜ ಬಕ್ರ ಆಯೆರ ಅಥವಾ ಎನ್ನ ನಿಕ್ಲೆಗ್ ಆ್ಯಕ್ಟಿಂಗ್ ರ್ದ್ ಆಲ್ರೆಡಿ ಗೊತ್ತಾಂಡ ಪಂದ್ ಎಂಕ್ ದುಂಬೆ ಗೊತ್ತಾಂಡ ಪಂದ್ ಎಂಕ್ ಕಮೆಂಟ್ ಮಲ್ಪುಲೆ, ಓಕೆನಾ? ಸೊ ಇರೆಗಾಂಡ ಈ ಪ್ರ್ಯಾಂಕ್ ವೀಡಿಯೋರ್ದು ಬೇಜಾರಾದಿತ್ತಂಡ ಸಾರಿ. ಅಂಚನೆ ಎನ್ನ ಇಲ್ಲದಕ್ಲೆಗ್ಲ ಒಂಜಿ ಪ್ರ್ಯಾಂಕ್ ವೀಡಿಯೋ ಮಲ್ಪರ ಉಂಡು. ಬಕ್ರ ಏರ್ ಪಂದ್ ಎನ್ನ ಹಸ್ಬೆಂಡ್ಗೆ ಫಸ್ಟ್ ಬಕ್ರ ಮಲ್ಪೊಡೊಂದುಲ್ಲೆ. ಏಪ ಮಲ್ಪುನು ಅಂದ್ ಗೊತ್ತಾವೊಂದು ಇಜ್ಜಿ. ಸೊ ಆಲ್ಮೋಸ್ಟ್ ಟ್ರೈ ಮಲ್ಪುವೆ, ಇನಿ ಬಯ್ಯಗೆ ಬಕ್ರ ಮಲ್ಪೊಡೊಂದುಲ್ಲೆ. ಬೊಕ್ಕ ಬಕ್ರ ಮಿನಿ ಮಂತಂಡ ಈನ ಬಕ್ರ ಮಲ್ತೆ, ಅಂಚನೆ ಈನ ವಿಷಯದಾದ್ ಬಕ್ರ ಮಲ್ತೆ ಪಂದ್ ನಿಕ್ಲೆಗ್ ಯಾನ್ ವೀಡಿಯೋನು ಶೇರ್ ಮಲ್ಪುವೆ. ಬಟ್ ಸೊ ನೆಕ್ಸ್ಟ್ ನಿಕ್ಲೆಗ್ ಪ್ರ್ಯಾಂಕ್ ಮಲ್ತಂಡತ, ಸೊ ಎನ್ನ ಇಲ್ಲದಾಗ್ಲೆಗ್ ಏರೆಗಾಂಡ ಪ್ರ್ಯಾಂಕ್ ಮಲ್ಪೊಡು ನನ ಏಪ ಮಲ್ಪುನು ಪಂದ್ ಥಿಂಕ್ ಮಲ್ತೊಂದುಲ್ಲೆ. ಸೊ ಆಯ್ನಾತ್ ಇನಿ ಬಯ್ಯಗೆ ಒಂಜಿ ಪ್ರ್ಯಾಂಕ್ ವೀಡಿಯೋ ಅರೆಗ್ ಮಲ್ಪೊಡು ಪಂದ್ ಡಿಸೈಡ್ ಆತೆ. ಆಂಡ ಸಕ್ಸಸ್ ಆಪುಂಡ ಇಜ್ಜಂದ್ ಗೊತ್ತಿಜ್ಜಿ. ಆಂಡ ದಾದ ಗೊತ್ತುಂಡ, ಆರ್ ಈನಾಂಡಲ ಇಂಕ್ ಈ ನಿಜ ಪೂರ ಕೆಲವು ಸಿಚುವೇಶನ್ ಆನಗ ನಿಜ ಬುಲ್ಪರ ಬರ್ಪುಂಡು, ನಿಜ ಉಂದಾಪುಂಡು. ಆಂಡ ಇತ್ತೆ ಈ ವಿಡಿಯೋ ಮಲ್ಪುನಗಲ ಆತೆ ತೂಲೆ, ನಿಕಲೆಗ್ ಈತ್ ಬೇಜಾರುಡು ಪನೊಡೊಂದು ಎನ್ನೊಂದುಲ್ಲೆ, ಎಂಕ್ ಬೇಜಾರೇ ಬರೊಂದಿಜ್ಜಿ, ಬುಲ್ಪರಲ ಬರೊಂದಿಜ್ಜಿ. ಐಕಾದ್ ಅವು ಪನ್ಪೆರತ್ತ, ನಿಜ ಸಿಚುವೇಶನ್ ಇಪ್ಪುನಾಗ ಮನಸ್ಸುರ್ದು ಬುಲ್ಪರ ಬರ್ಪುಂಡು. ಆಂಡ ಈ ನಾಟಕ ಮಲ್ಪುನಗ ಏಪಲ ಎಂಕ್ ಬುಲ್ಪರನೆ ಬರ್ಪುಜಿ. ಅಂಚಾದ್ ಯಾನ್ ಮಿರಡಲ ನಾಟಕ ಮಲ್ಪರ ಪೋನಗ, ಪ್ರ್ಯಾಂಕ್ ಮಲ್ಪರ ಪೋಪುನ ಪೊರ್ತುಗು ಎಂಕ್ ಅವು ರಿಯಲ್ ಆ್ಯಕ್ಟಿಂಗೇ ಬರ್ಪುಜಿ, ತೆಲಿಕೆ ಬರ್ಪುಂಡು ಅಥವಾ ಅಂದ್ ಅಂದ್ ಇಂಚ ಪೂರ ಸ್ಟಾರ್ಟ್ ಮಲ್ಪು ಮಲ್ಪರ ಪೂರ. ಅವು ಅಪಗ ಅರೆಗ್ ಡೌಟ್. ಕೆಲವೊಂಜಿ ಎನ್ನ ಮಲ್ಪುನ ಪೂರ ಆ್ಯಕ್ಟಿಂಗ್ ತೂದು ಅರೆಗ್ ಡೌಟ್ ಬರ್ಪುಂಡು ಕೆಲವರ. ಐಕಾದ್ ಆರ್ ಪನ್ಪೆರ್, ಓಲಾಂಡಲ ಉಂದು ನಾಟಕ ಮಂತೊಂದುಲ್ಲ, ಓಲಾಂಡ ಕ್ಯಾಮರಾ ದೀತನ, ಮೊಬೈಲ್ ಉಂಡು ಪೂರ ಕೇನ್ವೆರ್. ಐಕಾದ್ ಒರ ಅಂಚನೆ ಸಿಚುವೇಶನ್ ಆತುಂಡು. ಈನ ಪಂಡ ಒರ ಎಂಕುಲು ಪೂರ ಫಸ್ಟ್ಗೆ ಎನ್ನ ವೀಡಿಯೋಸ್ ಪೂರ ಸ್ಟಾರ್ಟ್ ಮಲ್ತಿತ್ತ. ಅಪಗ ಕಂಟೆಂಟ್ ದಾಲ ಇತ್ತಿಜಿಂದ್ ಪ್ರ್ಯಾಂಕ್ ಮಲ್ಪರ ಪಂದ್ ಪೋಕಂದ್ ಪಂದ್ ಎನ್ನುದಿತ್ತೆ. ಅಪಗ ಮೇರೆಗ್ ಪ್ರ್ಯಾಂಕ್ ವೀಡಿಯೋ ಮಲ್ಪುಗ ಫಸ್ಟಿಗೆ ಪಂದ್ ಎನ್ನುದಿತ್ತೆನ. ಫಸ್ಟ್ ಅರೆಗ್ ಪ್ರ್ಯಾಂಕ್ ವೀಡಿಯೋ ಪೂರ ಅಭ್ಯಾಸ ಇತ್ತಿಜ್ಜಿ. ಅಪಗ ಪ್ರ್ಯಾಂಕ್ ವೀಡಿಯೋ ಮಲ್ಪುನಗ ಒಂಜಿ ಪ್ರೆಗ್ನೆನ್ಸಿ ಪ್ರ್ಯಾಂಕ್ ಮಲ್ಪುಗ ಪಂದ್ ಎನ್ನುದಿತ್ತೀನಿ. ಮದ್ಮೆದ ಒಂಜಿ ಆಜಿ ತಿಂಗೊಲಿಗೆ ಪ್ರೆಗ್ನೆನ್ಸಿ ವ್ಲಾಗ್ ಸಿ ಪ್ರ್ಯಾಂಕ್ ಮಲ್ಪೊಡು ಪಂದ್ ಎನ್ನುದೀನಿ. ಅಂಚ ಪಂದ್ ಡಿಸೈಡ್ ಆದಿತ್ತೆ. ನಾ ಫುಲ್ಲು ಮಾಮಿನಕ್ಲೆಡ ಪೂರ ಪಂದ್ ಪಂದಿತ್ತೆ, ಆರೆಗ್ ಯಾನ್ ಪ್ರೆಗ್ನೆಂಟ್ ಅಂದ್ ಪನ್ಕ ಪ್ರ್ಯಾಂಕ್ ಮಲ್ಪುಗ, ಏರ್ಲ ಬಾಯಿ ಬುಡೊಡ್ಚಿ, ಏರ್ಲ ಪಾತೆರ ಪೋಡ್ಚಿ ಪಂದ್. ಎಂಕ್ ಈ ಮಾಮಿನ ಡೌಟ್ ಇತ್ತುಂಡು. ಪಂಡ ಎನ್ನ ಮಾಮಿ ಜಾಸ್ತಿ ಪೂರ ದಾಲ ಮುಚ್ಚು ದೀಪುಜೆರ, ಆರ್ ಪಂದ್ ಬುಡ್ಪೆರ್, ಅರೆಗ್ ಬೊಕ ಗೊತ್ತಾಪುಜಿ ಪ್ರ್ಯಾಂಕ್ ಪಂಡ ಈನ ಪಂದ್ ಅಂಚ ಇಂಚ ಪಂದ್. ಆರ್ ಒಂಚೂರು ಜಾಸ್ತಿ ಒರ ಹಾಂ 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 ಅನ್ಪೆರ್, ಬೊಕ್ಕ ಪೂರ ನಿಜ ಬಾಯಿ ಬುಡ್ಪೆರ್. ಅಂಚ ಪೊರ್ತುಗು ಎಂಕ್ ಪೋಡಿಗೆ ಇತ್ತುಂಡ. ಬೊಕ್ಕ ಏನ ಮಂತೆ ಪಂಡ ಡಿಸೈಡ್ ಆಯೆ ಮೇರ್ ಬತ್ತೆರ್. ಪಂಡೆ ಇಂಚ ಇಂಚ ಯಾನ್ ಪ್ರೆಗ್ನೆಂಟ್ ಅಂಚ ಇಂಚ ಪಂದ್ ಪಂಡೆನ. ಐಕ್ ಮೇರ್ ಪೋಡ್ದು ಫಸ್ಟಿಗೆ ಒಂಚೂರು ಪೋಡಿವೆರ್, ಈತ್ ಬೇಗ ಅಂಚ ಪೂರ ಪ್ಲ್ಯಾನಿಂಗ್ ಇತ್ತಿಜ ಪಂಡ ಲೈಫ್ಡ್ ಸೆಟ್ಲ್ ಆವೊಡು ನಮಕ್ ಅಂಚ ಇಂಚ ಪೂರ ಮೈಂಡೆಡ್ ಇತ್ತನ. ಈತ್ ಬೇಗ ಪೂರ ಮಂತುದು ಬೊಕ್ಕ ಕಿನ್ಯ ಪ್ರಾಯತ ನಮಕ್ ಪೂರ ಮಲ್ಲ ಮೆಚುರಿಟಿ ಬರೊಡು, ಅಡೆ ಮುಟ್ಟ ದಾಲ ಬೊರ್ಚಿಂದ್ ನಮ ಪೂರ ಪ್ಲ್ಯಾನ್ ಮಂದ. ಆತ್ ಪೊರ್ತುಗು ಇಂಚ ಪೂರ ದಾಯೆಗಾಂಡ, ಇಂಚ ಪೂರ ಎಂಚ ಆಂಡ ಅಂದ್ ಪೂರ ಆರ್ ಯೋಚನೆ ಮಂತೊಂದಿತ್ತೆರ. ಆತ್ ಪೊರ್ತುಗು ಬೊಕ್ಕ ಮಾಮಿಡ ಪೂರ ಕೇನ್ಬೆರ. ಮಾಮಿಡ ಕೇನ್ನಗ ಆರ್ ಇಜ್ಜಿ ಇಜ್ಜಿ ಅಂದ್ ಪನ್ಪೆರ್. ಬೊಕ್ಕ ತೆಲ್ತೆರ್. ತೆಲ್ತುನಗ ಆರ್ ಅರೆನ ಸುತ್ತ ಪೋದು ಪೂರ ಬಾಯಿ ಬುಡ್ಪೆರ್. ಅಂತ್ ಪೊರ್ತುಗು ಪೂರ ಅವು ಲೀಕ್ ಆಂಡ್, ಪ್ರ್ಯಾಂಕ್ ವೀಡಿಯೋ ಟುಸ್ಕಾಂಡ್. ಐಕಾದ್ ನನ ತೂವೊಡು ಅಂಚಿತ್ತಿನ ಪ್ರ್ಯಾಂಕ್ ಮಲ್ಪರ ಆಪುಜಿ. ದಾಯೆ ಪಂಡ ಅವು ಜೆನ್ಯೂನ್ ಆದ್ ನಮಕ್ ಗೊತ್ತಿಪ್ಪುಂಡು ಎಂಚ ಈನ ಪಂದ್ ವಿಷಯ ಮಾತ. ಪ್ರೆಗ್ನೆನ್ಸಿ ಪ್ರ್ಯಾಂಕ್ ಮಲ್ಪರೆ ಒಂತೆ ಬಂಗ ಆಪುಂಡು. ಐಕಾದ್ ಇತ್ತೆ ಬೇತೆ ಪೂರ ಬೇತೆ ಈನಾಂಡಲ ಪ್ರ್ಯಾಂಕ್ ಮಲ್ಪೊಡು ಉಂದು ಉಲ್ಲೆ. ಸೊ ಇನಿ ಬಯ್ಯಗ್ ಟ್ರೈ ಮಲ್ಪುವೆ. ಸಕ್ಸಸ್ ಮಿನಿ ಆಂಡ ಎನ್ನ ಹಸ್ಬೆಂಡ್ ಯಾನ್ ಈನ ಬಕ್ರ ವೀಡಿಯೋ ಮಂತೆ, ಅಂಚನೆ ಈನ ಪ್ರ್ಯಾಂಕ್ ವೀಡಿಯೋ ಮಂತೆ ಪೂರಲ ನಿಕಲ್ನೊಟ್ಟುಗು ಯಾನ್ ಇನಿ ಶೇರ್ ಮಲ್ಪುವೆ. ಸೊ ಅಂಚನೆ ಪೋಸ್ಟ್ ಪಾಡ್ದಿತ್ತೆ ಗಿವ್ ಮೀ ಡೇರ್ ಚಾಲೆಂಜ್ ಪಂದ್. ಸೊ ಏರ್ಲ ಆ ಪೋಸ್ಟುನ್ ತೂತುಜರ ಪಂದ್ ಎನ್ನೊಂದುಲ್ಲೆ, ಪೋದು ಬೇಗ ಪೋಸ್ಟ್ ತೂಲೆ. ಅಂಚನೆ ಎಂಕ್ ಬೇಗ ಬೇಗ ಡೇರ್ ಚಾಲೆಂಜ್ ಕೊರ್ಲೆ ಈನ ಮಲ್ಪೊಡು ಪಂದ್. ಸೊ ಪ್ರಿಪೇರ್ ಆದ್ ಐನಾತ್ ಬೇಗ ನಿಕ್ಲೆಗೋಸ್ಕರ ಡೇರ್ ಚಾಲೆಂಜ್ನ ಮಲ್ಪುವೆ ಪಣೊಂದು. ಸೊ ಯಾನ್ ಯೂಟ್ಯೂಬ್ ಫ್ಯಾಮಿಲಿನ್ ಒಡೇಗ್ಲ ಪೋಪುಜಿ ಬುಡ್ದು, ಯಾನ್ ಮೂಲೆ ಇಪ್ಪುವೆ. ಎನ್ನ ಒಂಜಿ ಎಡ್ಡೆ ಪ್ಲ್ಯಾಟ್ಫಾರ್ಮ್ ಉಂದು, ಎಂಕೊಂಜಿ ಎಡ್ಡೆ ಪುದರ್ ಮಲ್ಪುನ ಒಂಜಿ ಎಡ್ಡೆ ಪ್ಲ್ಯಾಟ್ಫಾರ್ಮ್ ತಿಕ್ಕುದುಂಡು ಪಂದ್ ಎನ್ನೊಂದುಲ್ಲೆ.
ಐಕಾದ್ ಈ ಪ್ಲ್ಯಾಟ್ಫಾರ್ಮ್ ಬುಡ್ದು ಯಾನ್ ಒಡೆಗ್ಲ ಪೋಪುಜಿ. ಅಂಚನೆ ಎನ್ನ ವ್ಯೂವರ್ಸ್ ಸಬ್ಸ್ಕ್ರೈಬರ್ಸ್ ನಕ್ಲೆನ್ ಬುಡ್ದು ಯಾನ್ ಒಡೆಗ್ಲ ನಿಕ್ಲೆನ್ ಬುಡ್ದು ಪೋಪುಜಿ ಪನೊಂದು, ಇನಿತ ಪ್ರ್ಯಾಂಕ್ ವಿಡಿಯೋ ನಿಕ್ಲೆಗ್ ಇಷ್ಟ ಆದಿತ್ತಂಡ ಲೈಕ್ ಮಲ್ಪುಲೆ, ಕಮೆಂಟ್ ಮಲ್ಪುಲೆ, ಅಂಚನೆ ಶೇರ್ ಮಲ್ಪುಲೆ ಪನೊಂದು, ನೆಕ್ಸ್ಟ್ ಒಂಜಿ ಪೊಸತ್ತಾಯಿನ ವೀಡಿಯೋ ಪತ್ತೊಂದು ನಿಗಲ್ನ ಎದುರು ಬರ್ಪೆ. ನಿಗಲ್ನ ಇಂಚನೆ ಸಪೋರ್ಟ್ ಎನ್ನ ಮಿತ್ತಡ್ ಇಪ್ಪಡ್ ಪನೊಂದು, thank you for watching, bye.